ಅರಕಲಗೂಡು ತಾಲೂಕಿನ ರಾಗಿಮರೂರು ಗ್ರಾಮದ ವರನಂದಿ ಪ್ರೌಢಶಾಲೆಯಲ್ಲಿ ಗುರುವಾರ ಬಿಸಿಯೂಟ ಸೇವಿಸಿ ಮಕ್ಕಳು ಅಸ್ವಸ್ಥಗೊಂಡಿರುವ ಘಟನೆ ನಡೆದಿದೆ.
ಶಾಲೆಯಲ್ಲಿ 114 ಮಕ್ಕಳಿದ್ದು ಮಧ್ಯಾಹ್ನದ ಬಿಸಿ ಊಟದಲ್ಲಿ ಹಲ್ಲಿ ಬಿದ್ದು ಊಟ ಸೇವಿಸಿ ಹೊಟ್ಟೆನೋವು ಕಾಣಿಸಿಕೊಂಡಿದೆ. ತಕ್ಷಣ ಸಮೀಪದ ಗಂಗೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕೆಲವು ಮಕ್ಕಳಿಗೆ ಚಿಕಿತ್ಸೆ ನೀಡಲಾಯಿತು. ತೀವ್ರ ಹೊಟ್ಟೆನೋವಿನಿಂದ ಬಳಲುತ್ತಿದ್ದ ಅಕ್ಷತಾ, ಸಂಗಮೇಶ್, ಆಕಾಶ್, ಪ್ರಮೋದ್, ವಸಜಿತ, ಚಿನ್ನು ಎನ್ನುವ ವಿದ್ಯಾರ್ಥಿಗಳನ್ನು ಅರಕಲಗೂಡು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಯಿತು. ತೀವ್ರ ಅಸ್ವಸ್ಥಗೊಂಡಿದ್ದ ಅಕ್ಷತಾ, ಸಂಗಮೇಶ್ ಅವರು ವಿದ್ಯಾರ್ಥಿಗಳನ್ನು ಹಾಸನ ಜಿಲ್ಲೆಗೆ ಸಾಗಿಸಲಾಯಿತು. ಶಾಸಕ ಎ ಮಂಜು, ಬಿಇಒ ನಾರಾಯಣ್, ಅಕ್ಷರ ದಾಸೋಹ ಅಧಿಕಾರಿ ರಂಗಸ್ವಾಮಿ ಅವರು ಆಸ್ಪತ್ರೆಗೆ ಭೇಟಿ ನೀಡಿ ಮಕ್ಕಳ ಆರೋಗ್ಯ ವಿಚಾರಿಸಿದರು. ಶಾಸಕ ಎ ಮಂಜು ಮಾತನಾಡಿ, ಮಕ್ಕಳಿಗೆ ಹಲ್ಲಿ ಬಿದ್ದಿರುವ ಬಿಸಿ ಊಟ ಬಡಿಸುವುದು ತಪ್ಪು. ಇಂತಹ ಪ್ರಕರಣಗಳು ನಡೆಯದಂತೆ ನಿಗಾವಹಿಸಬೇಕು. ಬಿಸಿ ಊಟ ಸಹಾಯಕರಿಗೆ ನೋಟಿಸ್ ನೀಡುವಂತೆ ಬಿಇಒ ನಾರಾಯಣ್ ಅವರಿಗೆ ಸೂಚಿಸಿದರು.
ಸಂತೆಮರೂರು ಶಾಲೆ, ನಮ್ಮ ತಾಲೂಕು ರಾಗಿಮರೂರು ಶಾಲೆಯಲ್ಲಿ ಊಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಗೊತ್ತಿಲ್ಲದೇ ಹಲ್ಲಿ ಬಿದ್ದಿದ್ದು ಗೊತ್ತಿದ್ದು ತೆಗೆದಾಕಿ ಊಟ ಕೊಟ್ಟಿರ್ತಕ್ಕಂಥದ್ದು ಅದು ಅಪರಾಧ, ಮಾಡಬಾರ್ದು. ಆ ರೀತಿ ಏನಾದ್ರು ಅಡುಗೆ ಮಾಡೋದ್ರಲ್ಲಿ ಗಮನಕ್ಕೆ ಇಡೀ ತಾಲೂಕಲ್ಲಿ ಬಂದರೆ ಊಟ ವೇಸ್ಟ್ ಆದರೂ ಪರವಾಗಿಲ್ಲ, ಅದನ್ನು ಬಿಸಾಕಿ ಬೇರೆ ಮಾಡಿ ಕೊಡ್ತಕ್ಕಂಥದ್ದಾಗಬೇಕು. ಈ ಥರ ರಿಸ್ಕ್ ತಗೊಂಡು ಅವರು ಮಾಡಿರ್ತಕ್ಕಂಥದ್ದು ಮುಚ್ಕೊಳ್ಳೋದು ಮಾಡಿದರೆ ಈ ರೀತಿ ಅನಾಹುತ ಆಗ್ತದೆ. ಅನಾಹುತಕ್ಕೆ ಅವರೇ ಜವಾಬ್ದಾರಿ ಆಗ್ತಾರೆ. ಜವಾಬ್ದಾರಿಯುತವಾಗಿ ಯಾರು ಆಕಸ್ಮಿಕ ಆಗಿದ್ದನ್ನು ಯಾರೂ ಏನೂ ಮಾಡೋಕ್ಕಾಗಲ್ಲ. ಆದರೆ ಹೆಡ್ ಮಾಸ್ಟ್ರಿಗೆ ತಿಳಿಸ್ತಕ್ಕಂಥದ್ದು, ಮೇಲ್ಮಟ್ಟದವ್ರಿಗೆ ತಿಳಿಸಿ ಅದನ್ನು ಸರಿಪಡಿಸ್ಕೊಂಡು ಮಾಡ್ತಕ್ಕಂಥದ್ದು ಕರ್ತವ್ಯನ ಮಾಡಬೇಕು ಅಂತೇಳಿ ನಮ್ಗೆ ಈ ಮೂಲಕ ಹೇಳ್ತೀವಿ. ಯಾರೂ ಕೂಡ ಈ ರೀತಿಯಾದಂಥ ರಿಸ್ಕ್ ತಗೊಂಡು ಯಾರೂ ಮಾಡಬಾರ್ದು.
ಮಾಜಿ ಶಾಸಕ ಎಟಿ ರಾಮಸ್ವಾಮಿ ಹಾಗೂ ಕಾಂಗ್ರೆಸ್ ಮುಖಂಡ ಶ್ರೀಧರ್ ಗೌಡ ಗಂಗೂರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಮಕ್ಕಳ ಆರೋಗ್ಯದ ಬಗ್ಗೆ ಮಾಹಿತಿ ಪಡೆದು ಯಾವುದೇ ಲೋಪವಾಗದಂತೆ ಚಿಕಿತ್ಸೆ ನೀಡಲು ತಾಲೂಕು ಆರೋಗ್ಯಾಧಿಕಾರಿಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಪುಷ್ಪಲತಾ ಇದ್ದರು.
ಫಾಲೋ ಮಾಡದೇ ಇರೋದ್ರಿಂದ, ಅಳವಡಿಸ್ಕೊಳ್ಳದೆ ಇರೋದ್ರಿಂದ ಈ ಅನಾಹುತಗಳಿಗೆ ಕಾರಣ ಆಗ್ತದೆ. ಒಂದೇ ಕಡೆ ಅಂತಲ್ಲ, ಹಲವಾರು ಕಡೆ ಆಗ್ತದೆ.
Virupaksha, TV 46 Malenadu news, Arakalagudu.